SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ? ಯಾರು ಇಷ್ಟ ಆಗ್ತಿದಾರೆ ನಿಮ್ಗೆ ಬಿಗ್ ಬಾಸ್?
ಹೌದು ಸರ್, ನೋಡ್ತೀವಿ. ಬಟ್ ನಮ್ಗೆ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಲ್ಲಿ ಗಿಲ್ಲಿ ಇಷ್ಟ ಆಗ್ತಾರೆ. ಇನ್ನು ಟಾಸ್ಕ್ ವಿಚಾರ ಅಂತ ಬಂದ್ರೆ ಎಲ್ಲರೂ ಚೆನ್ನಾಗಿ ಆಡ್ತಾರೆ. ಅದ್ರಲ್ಲಿ ಒಂದ್ ಸ್ವಲ್ಪ ತಲೆ ಓಡಿಸಿ ಒಂದ್ ಸಾಫ್ಟ್ ನೇಚರ್ ಇಂದ ಟಾಸ್ಕ್ ಆಡೋರು. ಮತ್ತೆ ಇದು ಅಂತಂದ್ರೆ ಈ ಮಂಗಳೂರು ಹುಡುಗಿ ಇದೆಯಲ್ಲ, ರಕ್ಷಿತಾ ಅವರು ಮತ್ತೆ ರಘು ಅವರು.
ರಕ್ಷಿತಾ.
ಅವ್ರು ಅಂದ್ರೆ ಲೈಕ್ ಯಾವ ತರ ಅಂತಂದ್ರೆ ನಾನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇಲ್ಲ, ನನ್ಗನ್ಸಿದ್ ನಾನು ಹೇಳ್ತಾ ಇದ್ದೀನಿ. ಇವ್ರು ಗಿಲ್ಲಿ ಅವ್ರು ಯಾವ ತರ ಬರ್ತಾರೆ ಅಂತಂದ್ರೆ, ನಾನು ಮಳವಳ್ಳಿಯವನಾಗಿರೋದ್ರಿಂದ ನಮ್ಮ ಸ್ಲ್ಯಾಂಗ್ ಹಿಂಗಿರುತ್ತೆ, ಆಡ್ ಭಾಷೆ ಹಿಂಗಿರುತ್ತೆ, ಆ ರೇಂಜಲ್ಲಿ ಆ ತರ ತಗೊಳ್ತಾರೆ. ಮತ್ತೆ ನಾರ್ಮಲ್ ಆಗಿ ಯಾವ ತರ ಅಲ್ಲಿ ಯಾವ ತರ ಇರ್ತಾರೆ ನಮ್ಮ ಊರ್ ಸೈಡ್ ಜನ, ಆ ತರ ಅವರು ಇರೋದ್ರಿಂದ ಈಸಿಯಾಗಿ ಅಟ್ರಾಕ್ಟ್ ಆಗ್ತಾರೆ. ಮತ್ತೆ ಅವರು ಯಥೇಚ್ಛವಾಗಿ ಕಾಮಿಡಿ ಜೊತೆಲಿ ಒಂದು ಇದನ್ನ ಹೇಳ್ತಾರೆ. ಲೈಕ್ ಯಾವ ತರ ಅಂದ್ರೆ ಒಂದ್ ನೀತಿ ಕಥೆನೋ ಇಲ್ಲ ಈಸಿಯಾಗಿ ಅಟ್ರಾಕ್ಟ್ ಆಗೋದು. ಈಗ ನಾವು ಚಿಕ್ಕದ್ರಲ್ಲೆಲ್ಲ ಕೇಳ್ಕೊಂಡ್ ಬಂದಿದ್ವಿ ಈ ತರ ಚಿಕ್ಕಮ್ಮ ದೊಡವ ಆ ತರ ಕತೆಗಳು. ಮತ್ತೆ ಏನೇನೋ ಒಂದು ಫ್ರಾಕ್ಷನ್ ಆಫ್ ಸೆಕೆಂಡ್ ಅಲ್ಲಿ ಹೇಳ್ತಾರೆ, ಅದು ಇಷ್ಟ ಆಗುತ್ತೆ. ಇನ್ನು ಬೇರೆಯವರೆಲ್ಲ ಒಂದು 5 ಸೆಕೆಂಡ್ ಟೈಮ್ ತಗೊಳ್ತಾರೆ, ಏನ್ ಮಾತಾಡ್ಬೇಕು ಏನು ಎತ್ತ ಅಂತ. ಲೈಕ್ ಯಾವ ತರ ಅಂತ ಅಂದ್ರೆ ಮೇಕಪ್, ಮಾತಲ್ಲಿ ಮೇಕಪ್ ಮಾಡಿ ಆ ತರ ಮಾತಾಡ್ತಾರೆ. ಗಿಲ್ಲಿ ಅವರು ಏನಿಲ್ಲ, ಸಡನ್ ಆಗಿ ನೀವೇನೋ ಒಂದ್ ಕ್ವಶನ್ ಕೇಳಿದ್ರೆ ಅದು ಡೈರೆಕ್ಟ್ ರಿಯಾಕ್ಟ್ ಆಗ್ತಾರೆ. ಅದು ಒಳ್ಳೇದು ತಪ್ಪುದು ಆಮೇಲೆ ಯೋಚನೆ ಮಾಡ್ತಾರೆ. ಫಸ್ಟ್ ಅವರು ಕ್ಲಾರಿಟಿ ಆಗಿದ್ದಾರೆ, ನಾವು ಏನ್ ಮಾತಾಡ್ಬೇಕು ಏನ್ ಮಾತಾಡ್ಬಾರ್ದು. ಇವಾಗ ನಿಮ್ಮನ್ ರೇಗ್ಸಿದ್ರು ಅದ್ ಯಾವ ತರ ಹೋಗ್ಬೇಕು, ಲೈಕ್ ಯಾವ ತರ ಏಯ್ ನಮ್ ಕಡೆ ಯಾವ ತರ ಮಾತಾಡ್ತಾರೆ ಅಂದ್ರೆ ಈ ಕಡೆ ರೆಸ್ಪೆಕ್ಟ್ ಕೊಟ್ಟಂಗಿರ್ಬೇಕು, ಹೇಳ್ದಂಗಿರ್ಬೇಕು.
ಆ ಕಡೆ ಹೇಳ್ದಂಗೆ.
ಲೋ ಅಣ್ಣ ಬಾಯಿಲಿ ಅನ್ನೋ ತರ ಅವ್ರು ಹೇಳ್ತಾರೆ. ಆಗ ನಿಮ್ಗೆ ಅಣ್ಣ ಅನ್ನೋದ್ ಕಾಣಿಸುತ್ತೆ ಹೊರತು ಲೋ ಅನ್ನೋದ್ ಕಾಣಿಸಲ್ಲ. ಆ ಪರ್ಪಸ್ ಅಲ್ಲಿ ಅವ್ರು ಇಷ್ಟ ಆಗ್ತಾರೆ. ಇನ್ ಟಾಸ್ಕ್ ವಿಚಾರ ಬಂದ್ರೆ ಅವ್ರು ರಘು ಅವರು ಒಂದು ಕ್ಲಾರಿಟಿ ಪರ್ಸನ್ ಆಗಿ ಒಂದು ದೊಡ್ಡ ಮನ್ಸ ಅವರು, ದೊಡ್ಡತನದಲ್ಲೇ ಯೋಚನೆ ಮಾಡಿ ಟಾಸ್ಕ್ ವಿಚಾರ ಅಂತ ಬಂದ್ರೆ ಆ ತರ ಮಾತಾಡ್ತಾರೆ. ಇನ್ನು ಚಿಕ್ಕ ಹುಡುಗಿ, ಅದು ಎಲ್ಲರಿಗಿಂತ ಚಿಕ್ಕ ಹುಡುಗಿ, ಅದು ಅದಕ್ಕಿರೋ ಒಂದು ಮೆಚುರಿಟಿ ಬಿಗ್ ಬಾಸ್ ಅಲ್ಲಿ I think ಇದ್ರು ಇರ್ಬೋದು, ಇಲ್ದಾರ ಇರ್ಬೋದು, ನನಗ್ ಗೊತ್ತಿಲ್ಲ ಅದ್ರ ಬಗ್ಗೆ. ಯಾಕಂದ್ರೆ ನಾವ್ ಅವ್ರನ್ನ ನೋಡಿಲ್ಲ. ನಾವು ಯಾವಾಗ ನಾವು ಬಂದು ಮನೆಗ್ ಬಂದು ಯಾವಾಗ ನೋಡ್ತೀವಿ ಆವಾಗ ಅವ್ರ ಕ್ಲಿಪ್ಗಳು ನಮ್ಗೆ ಇಷ್ಟ ಆಗುತ್ತೆ. ಅವ್ರಿಗೋಸ್ಕರ ಕೆಲವರು ಈಗ್ಲೂನು, ಈಗ ನಮ್ ತಂದೆಯವರು ಬೇರೆ ಯಾವ ಪ್ರೋಗ್ರಾಮ್ ನೋಡಲ್ಲ, ಬಿಗ್ ಬಾಸ್ ಇಲ್ಲ ಅಂದ್ರೆ ಗಿಚ್ಚಿ ಗಿಲಿಗಿಲಿ, ಅವೆರಡು ಪ್ರೋಗ್ರಾಮ್ ಬಿಟ್ರೆ ಇನ್ಯಾವ್ದು ನೋಡಲ್ಲ. ಈ ಗಿಚ್ಚಿ ಗಿಲಿಗಿಲಿ ಬರ್ತಾ ಇಲ್ಲ, ಬಿಗ್ ಬಾಸ್ ಅವ್ರು ಎಲ್ಲೇ ಇದ್ರು ಎಷ್ಟೇ ಇದ್ ಆಗಿದ್ರು ಎಷ್ಟೇ ನಿದ್ದೆ ಬಂದ್ರು 9:30ಗೆ ಬರುತ್ತೆ, 11 ಗಂಟೆವರೆಗೆ ನೋಡ್ಬಿಟ್ಟು ಆಮೇಲೆ ಮಲ್ಕೊಳ್ತಾರೆ.
ಸರ್, ಒಂದು ಮಾತಾಡಿದಾರೆ ಅಂದ್ರೆ ಎಲ್ಲರೂ ಮಾತಲ್ಲೇ ಮೇಕಪ್ ಮಾಡ್ಕೊಂಡೇ ಇರ್ತಾರೆ ಈ ತರದ್ದೆಲ್ಲ ಅಂದ್ರೆ, ಬಟ್ ಅಲ್ಲಿ ನೋಡಿದಾಗ ನಿಮ್ಗೆ ಯಾರು ಆ ತರ ಜಾಸ್ತಿ ಈ ತರದ್ ಅನ್ಸುತ್ತೆ ಅಂತ, ಇವರೇ ಹಿಂಗ್ ಮಾಡ್ತಿರೋದು ಅಂತ?
ಹಾ. ಅಂದ್ರೆ ಇವ್ರು ಅವ್ರು ಯಾರಪ್ಪ ಒಂದ್ಸತಿ ಜಗಳ ಆಗಿತ್ತು ನೋಡಿ,
ರಘು ಅವ್ರ ಜೊತೆ ಜಗಳ ಆಡಿದ್ರಲ್ಲ ಅವರ.
ಅವ್ರು ಅಶ್ವಿನಿ ಅವರು, ಅಶ್ವಿನಿ ಅವರು ಇದ್ ಮಾಡ್ತಾರೆ.
ಓಕೆ, ಜಾನಿ ಅವರು. ಹ್ಮ್ ಹ್ಮ್
ಈ ಗಿಲ್ಲಿ ಅವ್ರ ವಿಚಾರದಲ್ಲಿ, ಆ ಬಟ್ಟೆ ವಿಚಾರದಲ್ಲಿ
ರಿಷಾ.
ಅವರು ಮತ್ತೆ ಈಗ ವೈಲ್ಡ್ ಕಾರ್ಡ್ ಎಂಟ್ರಿ ಜೊತೆಲಿ ಇದಾಗಿದ್ರಲ್ಲ, ರಿಲೇಶನ್ಶಿಪ್ ಅಲ್ಲಿ ಏನೋ ಯಾವ ತರ ಮಾತ್ ಬರ್ತಿತ್ತಲ್ಲ ಅವರು, ಅಂದ್ರೆ ಅವ್ರ ಪರ್ಟಿಕ್ಯುಲರ್ ಹೆಸರುಗಳು ಗೊತ್ತಿಲ್ಲ ನನಗೆ.
ಹಾ ಹಾ ಸಿಂಗ್. ಹಾ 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 ಹಾ. ಹ್ಮ್ ಹ್ಮ್ ರಾಶಿಕಾ.
ಯಾರು? ರಾಶಿಕಾ.
ಹಾ ಹಾ.
ಲೈಕ್ ಅವ್ರು ಆ ತರ ಇದಾಗ್ ಕಾಣಿಸ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಅವ್ರಿಗೆ ಫುಟೇಜ್ ಬೇಕು, ಕಂಟೆಂಟ್ ಬೇಕು ಅನ್ನೋ ತರಾನೇ ಮಾತಾಡ್ತಾರೆ.
ಹ್ಮ್ ಹ್ಮ್
ಸುಮ್ನೆ ಗಲಾಟೆ ಮಾಡೋದು.
ಹ್ಮ್
ನಿನ್ನೆನೂ ನೋಡ್ದೆ, ನಿನ್ನೆ ಯಾವ ತರ ಅಂದ್ರೆ ಆ ಮಾಳು ಅವ್ರ ಬಗ್ಗೆ ಇವ್ರು ಯಾರೋ ಒಬ್ರು ಟ್ರಿಗರ್ ಆಗ್ತಾರೆ.
ಹ್ಮ್ ಹ್ಮ್
ಅವ್ರು ನಾರ್ಮಲ್ ಆಗಿ ಹೋಗು ಅಂತ ಅಂದ್ರೆ ಇವ್ರು ಯಾರ್ಗ್ ಹೇಳ್ತಾ ಇದೀಯ, ಯಾವ ಟೋನಲ್ಲಿ ಹೇಳ್ತಾ ಇದೀಯ.
ಹ್ಮ್
ಈಗ ನಾನೇನೆ ಒಬ್ರಿಗೆ ಹೇಳ್ಬೇಕಾದ್ರೆ ನಂದು ವಾಯ್ಸ್ ಲೌಡ್ ಆಗಿರೋದ್ರಿಂದ ಏಯ್ ಹೋಗು ಅನ್ನೋದಕ್ಕೂ ಏಯ್ ಹೋಗಿ ಅನ್ನೋದಕ್ಕೂ ಭಾರಿ ಡಿಫ್ರೆನ್ಸ್ ಇದೆ.
ಹ್ಮ್
ನಮ್ಮವ್ರಿಗೆ ಏನಂತೀವಿ, ಹೋಗು ಅಂತೀವಿ. ನಮ್ಮ ಆತ್ಮೀಯರಲ್ದವ್ರಿಗೆ ಹೋಗಿ ಅಂತ ಹೇಳ್ತೀವಿ. ಅದು ಟೋನ್ ಎರಡು ಒಂದೇ ಇರುತ್ತೆ, ಬಟ್ ಹೇಳೋ ರೀತಿ ಚೇಂಜ್ ಆಗುತ್ತೆ.
ಅಲ್ಲಿ ಹೈಲೈಟ್ ಆಗ್ಬೇಕಂತಾನೆ ಒಂದಿಷ್ಟು ಗಲಾಟೆ.
ಹೈಲೈಟ್ ಆಗ್ಬೇಕು ಅಂತ ಗಲಾಟೆ ನಡೆಯುತ್ತೆ. ಮತ್ತೆ ಕೆಲವೊಂದು ಇರಿಟೇಷನ್ ಅನ್ಸ್ಬಿಡುತ್ತೆ. ನಾನೇ ಎಷ್ಟೊಂದ್ಸತಿ ದೇವ್ರ ಇವ್ರೇನ್ ಹಿಂಗ ಆಡ್ತಾವ್ರಲ್ಲ ಅನ್ಬಿಟ್ಟು ಟಿವಿನೂ ಆಫ್ ಮಾಡಿದೀನಿ. ಅಂದ್ರೆ ಲೈಕ್ ಅದು ಇರಿಟೇಷನ್ ಅನ್ಸುತ್ತೆ. ಈಗ ನಾರ್ಮಲ್, ಈಗ 25 ವಾಲ್ಯೂಮ್ ಕೊಟ್ಟಿರ್ತೀನಿ ನಾನು, ನಾರ್ಮಲ್ ಆಗಿ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಇವ್ರು ಕೂಗಾಡ್ದಾಗ ಏನಾಗುತ್ತೆ, ಅದು ಹೈ ಪಿಚ್ ಅಲ್ಲಿ ಬರುತ್ತೆ. ಲೈಕ್ ಇವಾಗ ನಾವು ಒಂದ್ ಬಾಡಿಗೆ ಮನೇಲಿ ಇರೋದ್ರಿಂದ ಒಂದ್ ಟಿವಿ ಹಾಕ್ದಾಗ ಏನಂತ ಕೇಳಿಸುತ್ತೆ, ಅದು ನಮ್ಮನೇಲಿ ಏನೋ ಗಲಾಟೆ ಮಾಡ್ತಾವ್ರೆ ಅನ್ನೋ ತರ ಬಂದ್ಬಿಡುತ್ತೆ ಅದು.
ಓಕೆ ಓಕೆ ಇದನ್ನ ನೋಡಿ ಮತ್ತೆ ಇವ್ರು ಗಲಾಟೆ ಮಾಡೋರು.
ಆಗ ಏನ್ ಮಾಡುತ್ತೆ, ನಾವು ಆಟೋಮೆಟಿಕ್ ಆಗಿ ಚಾನಲ್ ಚೇಂಜ್ ಆಗುತ್ತೆ. ಆವಾಗ ಇವಾಗ ಎಂಟರ್ಟೈನ್ಮೆಂಟ್ ಪರ್ಪಸ್ ಅಲ್ಲಿ ಏನೇ ಇದ್ರುನು ಅದು ನಮಗೂ ಒಂದು ರಿಲ್ಯಾಕ್ಸ್ ಮಾಡುತ್ತೆ, ಇದ್ ಕೊಡುತ್ತೆ ಆ ತರ. ಯಾಕಂದ್ರೆ ರೆಗ್ಯುಲರ್ ಆಗಿ ನೋಡೋದು ಇವರು ಸುದೀಪ್ ಅವ್ರು ಬಂದಾಗ ರೆಗ್ಯುಲರ್ ಆಗಿ ನೋಡೇ ನೋಡ್ತೀವಿ. ಯಾಕಂದ್ರೆ ನಮಗೂ ಕ್ಯೂರಿಯಾಸಿಟಿ ಇರುತ್ತೆ.
ಅಶ್ವಿನಿ ಅವ್ರ ಆಟ ನಿಮ್ಗೆ ಇಷ್ಟ ಆಗ್ತಿದೆ? ಅವ್ರು ಆಡ್ತಿರುವಂತ ಆಟ, ಅವರು
ಅಂದ್ರೆ ಸರ್ ಆಟದ ವಿಚಾರದಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ, ಬಟ್ ಅವರು ಓವರ್ ಆಕ್ಟಿಂಗ್ ಇದ್ರಲ್ಲಿ ಬಂದ್ಬಿಡ್ತಾರೆ. ಈಗ ಹೌದು, ರಿಯಾಕ್ಟ್ ಮಾಡೋದು.
ಓವರ್ ರಿಯಾಕ್ಟ್ ಮಾಡೋದು.
ಈಗ ಲೈಕ್ ನಾನೊಂದು ಸ್ಟೇಟ್ಮೆಂಟ್ ಒಪ್ಕೊಳ್ತೀನಿ, ಅವರು ಸೀರಿಯಲ್ ಬ್ಯಾಕ್ ಗ್ರೌಂಡ್ ಇಂದ ಬಂದವರಿಂದ ಸೀರಿಯಲ್ ಬ್ಯಾಕ್ ಗ್ರೌಂಡ್ ಅಲ್ಲೇ ಎಳ್ಕೊಂಡು ಹೋಗ್ತಾರೆ. ಯಾಕಂದ್ರೆ ಅವರು ಆ ತರ ಬಂದಿದ್ದಾರೆ. ಈಗ ನಮ್ಗೆ ಅವ್ರ ಬಗ್ಗೆ ಪರ್ಸನಲ್ ಆಗಿ ಗೊತ್ತಿಲ್ಲ, ನಾವು ನೋಡಿರೋದೇನು ಸೀರಿಯಲ್, ಫಿಲ್ಮು ಆ ತರ. ಈಗ್ಲೂ ಅದೇ ತರನೇ ಕಾಣಿಸುತ್ತೆ. ಅವ್ರು ನಾರ್ಮಲ್ ಆಗಿ ಇದ್ದಾರೆ ಅಂತಾನೆ ನಮ್ಗೆ ಅನ್ಸಲ್ಲ ಅಷ್ಟೇ. ಅಷ್ಟ್ ಬಿಟ್ರೆ ಇನ್ನೇನು.
ನಿನ್ನೆ ಎಪಿಸೋಡ್ಗಳೆಲ್ಲ ನೋಡಿದ್ರಿ, ಮತ್ತೆ ಮೊನ್ನೆ ವಿರುದ್ಧ ರಘು ಅವ್ರ ವಿರುದ್ಧ ಅವರು ತಿರುಗ ಬಿದ್ದಿದ್ರು, ಹೋಗೇ ಬಾರೆ ಈ ತರದೆಲ್ಲ ಒಂದಿಷ್ಟು ಮಾತುಗಳು ಬಂತು.
ಇಲ್ಲ ಸರ್, ಇವಾಗ ನಾನು ಒಬ್ಬ <clears throat> ಗಂಡು ಹುಡ್ಗ ಆಗಿತ್ಕೊಂಡು ನನಗ್ ಗೊತ್ತಿರುತ್ತೆ ಒಂದ್ ಹುಡ್ಗಿಗೆ ಯಾವ ತರ ರೆಸ್ಪೆಕ್ಟ್ ಕೊಡ್ಬೇಕು, ನಾನು ಯಾವ ತರ ರೆಸ್ಪೆಕ್ಟ್ ತಗೋಬೇಕು ಅಂತ.
ಹ್ಮ್ ಹ್ಮ್
ನಮ್ಮ ಸ್ವಾಭಿಮಾನ, ನನ್ನ ಸೆಲ್ಫ್ ರೆಸ್ಪೆಕ್ಟ್ಗೆ ಧಕ್ಕೆ ಬಂದಾಗ ನಾನು ರಿಯಾಕ್ಟ್ ಆಗಿ ಆಗ್ತೀನಿ. ಅಲ್ಲಿ ರಘು ಅವ್ರು ರಿಯಾಕ್ಟ್ ಆಗಿದ್ದು ಏನ್ ತಪ್ಪೇನಿಲ್ಲ. ನನ್ನ ಸ್ವಾಭಿಮಾನ ನನ್ನ ಇದಕ್ಕೆ. ಈಗ ಹುಡುಗಿ ಆಗಿ ಇದ್ಕೊಂಡು ಅವಳಿಗೆ ಅಷ್ಟಿರ್ಬೇಕಾದ್ರೆ ನಾ ಹುಡುಗ ಅನ್ನೋ ಒಂದು ಥಾಟ್ ಬರುತ್ತಲ್ಲ, ಆ ಇದ್ರಲ್ಲಿ ಅವ್ರು ಟ್ರಿಗರ್ ಆಗಿರ್ತಾರೆ. ಯಾರು ಪರ್ಪಸ್ಫುಲಿ ಆಗಲ್ಲ.
ಈ ವಿಚಾರವಾಗಿ ಇವತ್ತು ಸುದೀಪ್ ಅವ್ರ ವಿರುದ್ಧ ಕ್ಲಾಸ್ ತಗೋತಾರ ಅಂತ ಅನ್ಸುತ್ತೆ ನಿಮ್ಗೆ ಅಶ್ವಿನಿ?
May be, may not be, ನಮಗ್ ಗೊತ್ತಿಲ್ಲ. ಯಾಕಂದ್ರೆ ಸುದೀಪ್ ಅವರು ಜಡ್ಜ್ಮೆಂಟ್ ಕರೆಕ್ಟ್ ಆಗೇ ಇರುತ್ತೆ. ಯಾಕಂದ್ರೆ ಎಲ್ರಿಗೂ ತಿಳಿಸೋ ಅಂತ ವಿಚಾರ ತಿಳಿಸ್ತಾರೆ, ವಾರ್ನಿಂಗ್ ಮಾಡೋ ವಿಚಾರದ ವಾರ್ನಿಂಗ್ ಮಾಡ್ತಾರೆ. ಅವ್ರು ಸಡನ್ ಆಗಿ ಯಾವ್ದನ್ನು ಮಕ್ಕಡ್ದಂಗೆ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ಒಬ್ಬ ಇದ್ರಲ್ಲಿ ನಿಂತ್ಕೊಂಡಾಗ, ಒಂದ್ ಸ್ಟೇಜ್ ಮೇಲೆ ನಿಂತ್ಕೊಂಡಾಗ ಎಲ್ಲಾರ್ನು ಬ್ಯಾಲೆನ್ಸ್ ಮಾಡ್ಬೇಕಾಗತ್ತೆ. ಈಗ ತಪ್ಪು ಯಾರ್ದು, ಸರಿ ಯಾರ್ದು. ಈಗ ತಪ್ಪನ ತಪ್ಪೇ ಅನ್ನಕ್ಕಾಗಲ್ಲ, ಸರಿನಾ ಸರಿ ಅನ್ನಕ್ಕಾಗಲ್ಲ. ಸರಿ ಅನ್ನೋನು ಏನ್ ಮಾಡ್ತಾನೆ, ಹಠ ಇರ್ತಾನೆ. ತಪ್ಪು ಅನ್ನೋನು ಕೆಳಗ್ ಬೀಳ್ತಾನೆ. ಅದ್ರ ಬದಲು ಇಬ್ರು ಬ್ಯಾಲೆನ್ಸ್ ಮಾಡೋಣ. ಈಗ ನೀನ್ ಸರಿ ದಾರಿಯಲ್ಲಿ ಹೋಗ್ತಾ ಇದೆಯಾ, ಇನ್ನೂ ಇಂಪ್ರೂವ್ ಮಾಡ್ಕೊ ಅಂತ ಹೇಳೋಣ. ಇವ್ರಿಗೆ ತಪ್ಪು ದಾರಿಗೆ ಹೋಗ್ಬೇಡಿ, ಸರಿ ದಾರಿಗೆ ಬನ್ನಿ, ಆ ತರ ಸ್ಟೇಟ್ಮೆಂಟು ಜಡ್ಜ್ಮೆಂಟ್ ಕೊಡ್ತಾರಲ್ಲ, ಅದು okay.
Okay, thank you.
Okay sir, thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.